ಡಿಸೆಂಬರ್ ಇಪ್ಪತ್ತೆಂಟರಂದು ಕುಂಪಳದಲ್ಲಿ ನಡೆಯಲಿರುವ ರಜತ ರುಕ್ಮಿಣಿ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಸಮಾರಂಭವು ಕುಂಪಲದ ಬಾಲಕೃಷ್ಣ ಮಂದಿರದಲ್ಲಿ ನಡೆಯಿತು. ಕುಂಪಲ ಶ್ರೀ ಬಾಲಕೃಷ್ಣ ಮಂದಿರದ ಮಹಿಳಾ ಸೇವಾ ಸಮಿತಿಯು ಇಪ್ಪತ್ತೈದು ವರ್ಷಗಳನ್ನು ಪೂರೈಸಿದ ನಿಟ್ಟಿನಲ್ಲಿ ಕೃಷ್ಣಾಂಗಣದಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೆಯಲಿದೆ. ರಜತ ಮಹೋತ್ಸವದ ಹಿನ್ನೆಲೆ ನಡೆದ ಸಭಾ ಕಾರ್ಯಕ್ರಮದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಸತೀಶ್ ಕುಂಪಲ ಪ್ರಾಸ್ತಾವಿಕವಾಗಿ ಮಾತನಾಡಿ, ಮಂದಿರದಲ್ಲಿ ನಡೆಯುವ ಅನೇಕ ಕಾರ್ಯಕ್ರಮಗಳ ರೂವಾರಿ ಎಂದರೆ ಅದು ಮಹಿಳಾ ಸಮಿತಿಯ ಸದಸ್ಯರು. ಸಲೀಸಾಗಿ ಅಚ್ಚುಕಟ್ಟಾಗಿ ಸಮಾರಂಭಗಳನ್ನು ನಡೆಸುವಂತಹ ಶಕ್ತಿ ಮಾತೆಯರಿಗಿದೆ. ಮಹಿಳಾ ಸಮಿತಿ ರಚನೆಗೊಂಡು ಇಪ್ಪತ್ತೈದು ವರ್ಷಗಳಾಗಿವೆ, ಅತ್ಯಂತ ಸಂತಸದ ವಿಚಾರ. ಈ ನಿಟ್ಟಿನಲ್ಲಿ ಡಿಸೆಂಬರ್ ಇಪ್ಪತ್ತ ಎಂಟರಂದು ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಯಲಿದ್ದು, ಅಂದು ನಡೆಯುವ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿ ಮಹಿಳೆಯರದೇ ಆಗಿದೆ. ಕಾರ್ಯಕ್ರಮ ನಿರ್ವಹಣೆಯಿಂದ ಹಿಡಿದು ಧನ್ಯವಾದ ಸಮರ್ಪಣೆಯವರೆಗೂ ಎಲ್ಲ ರೀತಿಯ ಹೊಣೆಗಾರಿಕೆಯನ್ನ ಮಹಿಳಾ ಸಮಿತಿ ಹೊತ್ತುಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿದರು.
ಈ ಮಂದಿರಗೆ ಆಧಾರ ಸ್ತಂಭ ಉಪ್ಪುನಂಚಿನ ಸಂಘಟನೆ ಓ ಪಂಡ ಈ ಊರದ ಮಹಿಳೆಯರು ಪ್ರಾರಂಭದಿಂಚಲ ಯಾನ್ ಶಕುಂತಲಕ್ಕೆನ್ನ ಸಾಮಾಜಿಕ ಜೀವನ ಯಾನ್ ಏಪ ಕೆಲಸ ಮಲ್ಪೆರೆ ಪ್ರಾರಂಭ ಮಲ್ತದ ಬೈದೆನ ಅಪ್ಪಗಡ್ದಿಂಚಲ ಎಂಕ್ ಬಾರಿ ಗಟ್ಟಿ ಉಂತುದು ಎನ್ನ ಸಂಘ ಎನ್ನ ವೈಯಕ್ತಿಕ ಸಂಘಟನೆಗಳ ಬೊಕ್ಕ ಈ ಮಂದಿರಗಳ ಬಾರಿ ಗಟ್ಟಿ ಉಂತುನಕ್ಲು ಮಸ್ತ್ ಸಂಘ ಸಂಸ್ಥೆದಕ್ಲು ಉಲ್ಲೇರು, ಮಸ್ತ್ ಜವನೆರು ಉಲ್ಲೇರು, ಪೂರ ಉಲ್ಲೇರು. ಐತೊಟ್ಟಿಗೆ ಬಾರಿ ಗಟ್ಟಿ ಉಂತುನ ತಂಡ ಓ ಪಂಡ ಮುಲ್ತ ಮಹಿಳಾ ತಂಡ ಅಂತ ಪನಿಯರೆ ನಾನು ಅತ್ಯಂತ ಸಂತೋಷ ಪಡೆಪೆ. ಬಾರಿ ಪ್ರೀತಿಡ್ ಹೆಮ್ಮೆಡಿ ಅನ್ನ ಪನ್ಪುನಿ ದಾದ ಪಂಡ ಇಡೀ ಉಳ್ಳಾಲ ಭಾಗಡ್ ಬಾಲಕೃಷ್ಣ ಮಂದಿರದ ಮಹಿಳಾ ಸಮಿತಿ ಪಂಡ ಬಗಂಬಿಲರ್ದು ಬತ್ತಿನ ನಮ್ಮ ಚೇತನ್ ನಗರ ಮುಟ್ಟಲ ಇತ್ತಿನ ಪೊಂಜೋಲು ಪೂರೆಲ್ಲ ಸಕ್ರಿಯವಾದ ಸ್ಪೋರ್ಟ್ಸ್ ಆಂಡ ಸ್ಪೋರ್ಟ್ಸು ಬೇತೆ ಬೇತೆ ಚಟುವಟಿಕೆ ಆನಗ ಪೂರೆಟ್ಲ ಸಕ್ರಿಯವಾದ ಭಾಗವಹಿಸೊಂದಿತ್ತೇರು. ಮಹಿಳಾ ಸಮಿತಿ ಪಂಡ ಬಗಂಬಿಲರ್ದು ಮಲ್ಲ ಸಂಖ್ಯೆಡ್ ಈ ಸಮಿತಿಗೆ ಬತ್ತದ ಕೆಲಸ ಕಾರ್ಯ ಮಲ್ತೊಂದಿತ್ತೇರು. ಐದು ಪಕ್ಕ ಈ ವರಮಹಾಲಕ್ಷ್ಮಿ ಪೂಜೆದ ಒಟ್ಟಿಗೆ ಬೇತೆ ಬೇತೆ ಚಟುವಟಿಕೆ ಮಂದಿರದ ಪೂರ ಚಟುವಟಿಕೆಗೆ ಉತ್ಸವಗೆ ಸಾಮಾಜಿಕ ಕೆಲಸ ಕಾರ್ಯಗಳಿಗೆ ಪೂರೆಕ್ಲ ಸಕ್ರಿಯವಾದ ತೊಡಗಿಸುವ ಒಟ್ಟಿಗೆ ಮಂದಿರದ ವಿಶೇಷವಾದ ಈ ಭಾಗಡೆ ರಾಣಿ ಅಬ್ಬಕ್ಕನ ಒಂಜಿ ರೂಪಕ ಮಲ್ತನೇನೆ ಇಡೀ ಉಳ್ಳಾಲದ ಏರು ಜನಕ್ಕುಲ್ಲ ಮರಪೆರಿಜ್ಜಿ. ಮೂಕಾಂಬಿಕೆ, ಭ್ರಮರಾಂಬಿಕೆ ಬಕ್ಕ ರಾಣಿ ಅಬ್ಬಕ್ಕ, ಬೇತೆ ಬೇತೆ ರೀತಿದ ರೂಪಕನ ಏರು ಹವ್ಯಾಸಿ ಕಲಾವಿದರು ಮಲ್ಪಂದ ನೇಡ್ದಿಲ್ಲ ಪೊರ್ಲುಡು ಬಾಲಕೃಷ್ಣ ಮಂದಿರದ ಮಹಿಳಾ ಸಮಿತಿದಾಗಲೂ ವರ್ಷದ ಉತ್ಸವ ಅನಗ ಒಂಜಿ ಒಂಜರೆ ಗಂಟೆದ ರೂಪಕನ ಮಲ್ತದೇರು ಪನಿಯರೆ ನಾನು ಅತ್ಯಂತ ಸಂತೋಷ ಪಡೆಪೆ.
ಆಮಂತ್ರಣ ಪತ್ರಿಕೆಯನ್ನು ಲೋಕಾರ್ಪಣೆಗೊಳಿಸಿ ಮಾತನಾಡಿದ ಮಾಜಿ ಶಾಸಕಿ ಶಕುಂತಲಾ ಶೆಟ್ಟಿಯವರು, ಮನಸ್ಸನ್ನ ಅರಳಿಸಬೇಕೇ ಹೊರತು ಕೆರಳಿಸಬಾರದು, ಸಂಸ್ಕೃತಿ ಎಂಬುದು ಸುಧಾರಿಸಬೇಕೇ ಹೊರತು ವಿಭಾಗಿಸಬಾರದು, ಭಜನೆಯ ತಾಳವನ್ನ ಹಿಡಿದು ಭಜಿಸುವುದು ನಮ್ಮ ಸಂಸ್ಕೃತಿಯ ಒಂದು ಭಾಗ ಎನ್ನುತ್ತಾ ಶ್ರೀಕೃಷ್ಣನ ಲೀಲೆಗಳನ್ನು ವಿವರಿಸಿದರು.
ಶ್ರೀಕೃಷ್ಣನ ರೈತ ರಾಜಕಾರಣಿಲು ಎಂಕ್ಲೆ ಲೆಕ್ಕಂದನಕಲು ಅತೀ ಹೆಚ್ಚು ತೆರಿಯೋಡು. ಶ್ರೀಕೃಷ್ಣ ಓಲ್ಲ ಸ್ವಾರ್ಥ ಮಲ್ದಿಜೇರು. ಕೃಷ್ಣೆ ಎಲ್ಲೆಡೆ ತುಲಿ ಕಂಸನ್ ಕೆರಿಯರು ತಮ್ಮಲೇನೆ ಆಳು ತಪ್ಪು ಮಲ್ತಂಡ ಅವಳು ಸ್ವಜ ಸ್ವಪಕ್ಷಪಾತ ಮಲ್ಪೆರೆ ಬಲ್ಲಿ ಪನ್ಪುನೇನು ತೋಜಾದು ಕೊರ್ದು ಸೋದರ ತಮ್ಮಲೇನೆ ಕೆರ್ದು ಪಟ್ಟಡ ಕೃಷ್ಣೆ ಗುಲ್ದಿಜೇರು ಅಜ್ಜೆ ಉಗ್ರಸೇನನ್ ಕೊಂತು ಕುಲ್ಲದೇರು. ಅಂಚಿನ ಕೃಷ್ಣೆ ಅವು ಏಪ ಇಂಚಿನ ಬಾಲಕೃಷ್ಣೆ ಮಲ್ಲ ಜವನೇ ಬೊಕ್ಕತ್ತು ದ್ವಾರಕೆ ಕಟ್ಟದು ದ್ವಾರಕೆಲ್ಲ ಕುಲ್ಲೈನೆ ಫಲಯನೆ ಅಂಚನೆ ಪಾಂಡ ಕೌರವರನ್ನು ಪೂರಂದು ಮಲ್ತನಲ್ಲ ಕುಲ್ಲಾದನೆ ಕೊನೊಂದು ಧರ್ಮರಾಯನೆ. ಅಂಚಿನ ಶ್ರೀಕೃಷ್ಣೆ ಆರೇನು ನಂಬುದನಾಗ ಅದು ನಿಕಲ್ ಸುರುಮಲ್ತನ ಮಹಿಳಾ ಸಂಘಟನೆ ಐಕಿ ಇರುವತ್ತೇನು ವರ್ಷ ಆದ ಐಟಲ ಎಂಕ್ ಸತ್ಯ ಒಂದು ಈ ಸನ್ಮಾನದೇನು ಬಾಕಿದ ಬಿಡಿ ಅವು ಮಾತೆ ಗಿಡಲ ಆಪುಣು ಏರ್ಲ ಸನ್ಮಾನ ಮಲ್ಪುಣಿ ಏರೆಗೆ ಮಲ್ಲ ಸಿನಿಮ್ಯಾಕ್ಟ್ರಿಗೆ ಆತಣ್ಣ ಮಲ್ಲ ರಾಜಕಾರಣಿಗೆ ಆತಣ್ಣ ಮಲ್ಲ ದುಡ್ಡುದಾಯಕ ನಿಖಲ್ ಈ ಏರು ಬೀಡಿ ಕಟ್ಟುನಕಲ್ಲ ಉಳ್ಳೇರು ಆಶಾ ಕಾರ್ಯಕರ್ತೆಯರು ಉಳ್ಳೇರು ಮಾತ ಸಾಧನೆ ಮಲ್ತನ ಖಾಲಿ ವಾ ಜಾತಿಲ ಅತ್ತು ಪೊಣ್ಣ ಜಾತಿಯಿಂದ ಬಣ್ಣದು ತೂದು ಲೀಸ್ಟ್ ಮಲ್ತಾರತ್ತ ಮಲ್ತನಾಕಲಿಗೆ ರೇನ ಆ ಮನಸ್ಸಿಗೆ ಅಭಿನಂದನೆ. ಭಾರತೀಯವಾಯಿನವು ಓಲ ಕೆರಳಿಸಾವು ನಾವು ಅತ್ತು ಅರಳಿಸಾವು ನಾವು ದಯ ತುಲೆ ನಿಕ್ಕಲೆ ಒಂಜಿ ಎಡ್ಡೆ ಮೂಲ ಸಂಗೀತ ನಂಗೆ ಏರೆಗಳ ಹೆಚ್ಚಿಗೆ ಸರಿಗಮ ಬರ್ಸಾರೆ ಗೊತ್ತು, ಏಳು ಸ್ವರ ಮಾತ್ರ ಬನ್ನಿಯರೆ ಗೊತ್ತು. ಆಂಡ ಏರೋರಿ ಸಂಗೀತ ಬಾರ್ಸ್ ಎಡ್ಡೆ ಪದ ಪನ್ನಾಗ ನಮ್ಮ ಮೂಲು ತೀರ್ಥ ಕುಲ್ಲನಾಕಲ್ಲ ತಾಳ ಪಾಡ್ದು ತಾರೆ ಆಡ್ದು ಹೋಗ್ಬಿಡು. ನಮ್ಮ ತಾರೆ ಆಡೋಣ ನಂಗೆ ಗೊತ್ತು ಪೂಜಿ. ನಮ್ಮ ತಾರೆ ಐತ ಆಕಲೆ ಆ ಸಂಗೀತಡು ಆ ಪದೊಟ್ಟು ಆ ಭಜನೆಡು ಲೀನ ಅದು ನಮಲ ಅಂದ ಅಂದಂದು ಪನ್ಪುನಂಚಿನ ಸ್ಥಿತಿಟ್ಟು ಭಾವನಾಲೋ ಕೊಡುಪ. ಅವೇ ಡಿಂಗ್ ಡಾಂಗ್ ಡಿ ಜೆ ಪಾಡಾಡು ಸ್ಕೂಲ್ಲದನ ಸೊನ್ಪೋರ್ಸದಕಲ್ಲ ಲಕ್ಕದು ಜವ್ವನೇರು ನಲಿಪುನಗೆ ಎಲ್ಲ ಒಂಚೂರು ಆಡ ಬೆಂದು ನಲಿಪೇರು ಪಂಡ ಅವು ಕೆರಳಿ ಸಾವುಂಡು, ನಮ್ಮ ಪೂರ ಅರಳಿ ಸಾವುಂಡು. ಅರಳು ನಂಚಿನ ಅಕಲ್ ನಮ್ಮ ಆವಡು, ಕೆರಳಿ ಸಾವು ನಂಚಿನ ಅರಬಲ್ಲಿ.
ಇನ್ನು ಈ ಸಮಾರಂಭದಲ್ಲಿ ಅನ್ವಿತ್ ಎಲೆಕ್ಟ್ರಾನಿಕ್ಸ್ ಇದರ ಮಾಲಕರಾದ ಪ್ರಕಾಶ್, ಸುರೇಶ್ ಉದ್ಯಮಿ ದುಬೈ, ಬಾಲಕೃಷ್ಣ ಮಂದಿರದ ಅರ್ಚಕರಾದ ಮಹಾಬಲ, ಬಾಲಕೃಷ್ಣ ಮಂದಿರದ ಕಾರ್ಯದರ್ಶಿಯಾದ ರವೀಂದ್ರ ಕುಂಪಲ, ಬಾಲಕೃಷ್ಣ ಮಹಿಳಾ ಸೇವಾ ಸಮಿತಿ ಗೌರವ ಅಧ್ಯಕ್ಷೆ ವಿನಯ, ಅಧ್ಯಕ್ಷೆ ಜಯಲಕ್ಷ್ಮಿ, ಮಮತಾ, ಶಾಲಿನಿ, ಪ್ರವೀಣ್ ಎಸ್ ಕುಂಪಲ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ ಮೂರು ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ ಐದು ನಿಮಿಷ, ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು ಐದು ನಿಮಿಷ, Father Muller homeopathy medical college ಐದು ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಐದು ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊನಾಜಿಯಿಂದ ಹದಿನೈದು ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ ಇಪ್ಪತ್ತು ನಿಮಿಷ, ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ ಹತ್ತು ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ ಹದಿನೈದು ನಿಮಿಷ, ಮಂಗಳೂರು ನಗರ ಕೇವಲ ಹದಿನೈದು ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದರೆ ಇರಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.